ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕುಬೇರ್ ಅಚ್ಚು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇದೇ ಮೊಟ್ಟಮೊದಲ ಬಾರಿಗೆ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಮುದಾಸಿರ್ ದಾವೂದ್ ನೇತೃತ್ವದಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಆಯ್ಕೆಯಾದ ಪದಾಧಿಕಾರಿಗಳು ಸಚಿವ doctor M C Sudhakar, doctor M C Balaji, Sidlaghatta ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ನಲ್ಪಾಡ್, ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಕ್ಷಾರಾಮಯ್ಯ, ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ, ಸಚಿವ ಜಮೀರ್ ಅಹ್ಮದ್, ಮೊಹಮ್ಮದ್ ಹ್ಯಾರಿಸ್, ಮಾಜಿ ಸಚಿವ ಎನ್ಎಚ್ ಶಿವಶಂಕರರೆಡ್ಡಿ, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿ ಅವರ ಆಶೀರ್ವಾದ ಪಡೆದರು. ಇದೇ ವೇಳೆ ಸಚಿವ doctor M C Sudhakar, Rajeev Gowda, Raksharamaiah, Anjinappa ಚುನಾವಣೆಯಲ್ಲಿ ಭಾಗವಹಿಸಿ ಜಯಶೀಲರಾದ ಹಾಗೂ ಪರಾಜಿತ ಅಭ್ಯರ್ಥಿಗಳಿಗೂ ಸಹ ಶುಭ ಕೋರಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಗಳ ಚುನಾವಣೆಯನ್ನ ಗುರಿಯಾಗಿಸಿಕೊಂಡು ಅತಿ ಹೆಚ್ಚು ಪಕ್ಷ ಸಂಘಟನೆ ಮಾಡಲು ತಿಳಿದರು.
ನೋಡಿ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಒಂದು ಯುವಕರಲ್ಲಿ ಒಂದು ಉತ್ಸಾಹವನ್ನು ತುಂಬಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪಕ್ಷದ ಸಂಘಟನೆಯಲ್ಲಿ ಆ, ಸಕ್ರಿಯರಾಗಿ ಯುವಕರು ಭಾಳ ಪಾಲ್ಗೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯವರು ಒಂದು ಹೊಸ ಒಂದು ವ್ಯವಸ್ಥಿತ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ಒಂದು ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರು. ಸದಸ್ಯರನ್ನು ನೋಂದಾಯಿಸ್ತಕ್ಕಂಥದ್ದು ಮತ್ತು ಅದೇ ಅದೇ ಸಂದರ್ಭದಲ್ಲೇ ಚುನಾವಣೆ ಪ್ರಕ್ರಿಯೆಯಲ್ಲಿ ಆನ್ಲೈನ್ ಮುಖಾಂತರ ಪಾಲ್ಗೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದರು. ಅದರಂತೆ ಇಡೀ ದೇಶ ಮತ್ತು ರಾಜ್ಯದಲ್ಲಿ ಚುನಾವಣೆ ಆಯಿತು. ಎಲ್ಲರೂ ನಮ್ಮ ಪಕ್ಷದ ಆ, ಅಭಿಮಾನಿಗಳೇ, ಎಲ್ಲರೂ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರು ಮತ್ತು ಯುವ ಸ್ನೇಹಿತರೆ. ಆದರೆ ಒಂದು ವ್ಯವಸ್ಥೆ, ಚುನಾವಣೆ ಪ್ರಕ್ರಿಯೆ ಇದ್ರ ಬಗ್ಗೆ ಸ್ವಲ್ಪ ಅವರಿಗೆ ಸಂಘಟನೆ ಮತ್ತು ಓಡಾಟ ಮಾಡಲಿಕ್ಕೆ ಅನುಭವ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಫಾರ್ಮೆಟನ್ನು ಅವರು ತರ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದರಲ್ಲಿ ಆ, ಎಲ್ಲರೂ ಆ, ಅವರದೇ ಆದಂಥ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡಿ ಕಡೆಗೆ ಅಂತಿಮವಾಗಿ ಯಾರು ಹೆಚ್ಚು ಪ್ರಯತ್ನ ಮಾಡಿದ್ದಾರೆ, ಹೆಚ್ಚು ಜನರ ಮಧ್ಯೆ, ಯುವಕರ ಮಧ್ಯೆ ಹೋಗಿ ಅವರನ್ನು ಮನವೊಲಿಸಿ ಪಕ್ಷದ ಸದಸ್ಯತ್ವವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇವತ್ತು ಅವರು ಯಶಸ್ಸು ಗಳಿಸಿದ್ದಾರೆ. ಯಾರು ಯಶಸ್ಸು ಗಳಿಸಿಲ್ಲ ಅವರು ನಮ್ಮ ಪಕ್ಷದವರೇ, ಎಲ್ಲರೂ ನಮ್ಮ ಪಕ್ಷದವರೇ. ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಈಗ ಯಾರು ಚುನಾಯಿತರಾಗಿದ್ದಾರೆ, ಈಗ ಯಾರು ಮೊದಲನೇ ಸ್ಥಾನ ಪಡೆದಿದ್ದಾರೆ ಅವರು ಅಧ್ಯಕ್ಷರಾಗ್ತಾರೆ, ಯಾರು ಎರಡನೇ ಸ್ಥಾನ ಪಡೆದಿದ್ದಾರೆ ಅವರು ಆ, ಉಪ ಉಪಾಧ್ಯಕ್ಷರಾಗ್ತಾರೆ. ಈ ರೀತಿಯಾದಂಥ ವ್ಯವಸ್ಥೆ ಇದೆ. ಯಾರಿಗೂ ನಿರಾಶೆ ಆಗ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಅದರಿಂದ ಒಟ್ಟಾರೆಯಾಗಿ ಒಂದು ವ್ಯವಸ್ಥಿತವಾಗಿ ಪ್ರಕ್ರಿಯೆ ಆಗಿದೆ. ಈಗ ಪಕ್ಷದ ಸರ್ಕಾರ ಇವತ್ತು ಅಸ್ತಿತ್ವದಲ್ಲಿದೆ. ಹಲವಾರು ಕಾರ್ಯಕ್ರಮಗಳನ್ನು ನಾವು ಪಕ್ಷ ಜಾರಿ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಯುವಕರು ಇದನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಒಂದು ಜವಾಬ್ದಾರಿ ಹೊತ್ಕೋಬೇಕು ಮತ್ತು ಇನ್ನಷ್ಟು ಸ- ಸಕ್ರಿಯರಾಗಿ ಮತ್ತು ಮತ್ತಷ್ಟು ಜನ ಯುವಕರನ್ನು ಏನಿವತ್ತು ಬಿ ಜೆ ಪಿಯವರು ಸಮಾಜವನ್ನು ಒಡಿತಕ್ಕಂಥ ನಿಟ್ಟಿನಲ್ಲಿ ಭಾವನಾತ್ಮಕ ವಿಷಯಗಳನ್ನೇ ಮುಂದೆ ಇಟ್ಕೊಂಡು ಅಭಿವೃದ್ಧಿ ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ದಿರ ಅವರು ಬರೀ ಭಾವನಾತ್ಮಕ ವಿಷಯಗಳೇ ಚುನಾವಣೆಯಲ್ಲಿ ಗೆಲ್ಲಿಸ್ತವೆ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇವತ್ತು ನಡೆಸ್ತಾ ಇದೆ. ಅದರಿಂದ ನಮ್ಮ ಯುವಕರನ್ನು ದೂರ ಸರಿಸ್ತಕ್ಕಂಥದ್ದು, ಅಭಿವೃದ್ಧಿ ಮತ್ತು ಉದ್ಯೋಗ ಅವಕಾಶಗಳು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಏನು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ, ಅದಕ್ಕೆ ಯುವಕರನ್ನು ಮನವೊಲಿಸಿ ಕಾಂಗ್ರೆಸ್ ಪಕ್ಷದ ಕಡೆ ತರುವಂಥದ್ದಕ್ಕೆ ಹೆಚ್ಚು ಶ್ರಮ ವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಅಚ್ಚು ಮತ್ತು ಎಲ್ಲ ಸ್ನೇಹಿತರು, ನಾನು ಎಲ್ಲರ ಹೆಸರು ಹೇಳೋಕ್ಕೆ ಹೋಗೋದಿಲ್ಲ, ಅವರೆಲ್ಲರಿಗೂ ಶುಭವಾಗಲಿ ಮತ್ತು ಜಿಲ್ಲೆಯಲ್ಲಿ ಪಕ್ಷವನ್ನು ಮತ್ತಷ್ಟು ಸದೃಢ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಭಾಳಷ್ಟು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರಲಿದ್ದಾವೆ, ಅದರಲ್ಲಿ ಅವ್ರಿಗೂ ಅವಕಾಶಗಳು ಲಭಿಸ್ತಕ್ಕಂಥದ್ದು ಅವಕಾಶಗಳು ಹೆಚ್ಚು ಕಾಣ್ತವೆ. ಅದರಿಂದ ಸಕ್ರಿಯರಾಗಿ ಪಕ್ಷದ ಸಂಘಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಅವರಿಗೆ ಮನವಿ ಮಾಡ್ತೇನೆ.
ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಇದರಿಂದ ಯಾರೆಲ್ಲ ಯೂತ್ ಕಾಂಗ್ರೆಸ್ ಇದರಲ್ಲಿ ಎಲ್ಲ ಜಿಲ್ಲಾ ಇದರಿಂದ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಟ್ಟು ಚುನಾವಣೆ ಎಲ್ಲರೂ ಕೂಡ ಎದುರಿಸಿದ್ದೀರಿ. ಇರಲಿ, ಕೆಲವ್ರಿಗೆ ಕಡಿಮೆ ಬಂದಿರ್ಬೋದು ಓಟ್ಸಲ್ಲಿ, ಸ್ವಲ್ಪ ಓಟ್ಸಲ್ಲೂ ಸೋತಿರ್ಬೋದು, ಯಾರೂ ಕೂಡ ಅದ್ರ ಬಗ್ಗೆ ಬೇಸರ ಬೇಡ. ಏನೇ ಆಗಲಿ ತಾವೆಲ್ಲ ಕಷ್ಟಪಟ್ಟು ಗೆದ್ದಿದ್ದೀರಿ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿಯಾಗಿ ನಿಂತಿದ್ದೀರಿ. ಒಟ್ಟಾರೆ ಹೇಳಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನೀವುಗಳೇ ಹೆಚ್ಚಿನ ಬೆನ್ನೆಲುಬು, ನೀವೇ ಶಕ್ತಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಈಗ ನೀವು ಆ ಚುನಾವಣೆ ಏನು ನಡೀತು, ಆ ಚುನಾವಣೆ ಆ M L A election, M P ಎಲೆಕ್ಷನ್ಗಿಂತಲೂ ಬಿರುಸಾಗಿ ನಡೀತಿತ್ತು. ಎಲ್ಲ ಯುವಕರು ಕೂಡ ಆ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಈಚೆ ಬಂದು ಕೆಲಸ ಮಾಡಿದ್ರು. ಅದರಲ್ಲಿ ಕೆಲವರು ಗೆದ್ದಿದ್ದಾರೆ, ಕೆಲವರು ಸೋತಿದ್ದಾರೆ. ಅದು ಕೂಡ ಅವ್ರ ಎದೆಗುಂದೋದು ಬೇಡ. ಅವ್ರ ಜೊತೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಕರ್ಕೊಂಡು ಹೋಗೋಂಥ ಕೆಲಸ ಮಾಡೋಣ. ಈಗ ಬರ್ತಾ ಇರೋಂಥ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಎಲ್ಲ ನಗರಸಭೆ ಮತ್ತು ಮುನ್ಸಿಪಾಲ್ಟಿ ಎಲೆಕ್ಷನ್ಗಳು ಕೂಡ ಹತ್ರದಲ್ಲೇ ಇದ್ದಾವೆ. ಬರುವಂಥ ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳಲ್ಲೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಏನೇ ಆಗಲಿ ನಮ್ಮ ಟಾರ್ಗೆಟ್ ಇಷ್ಟೇ. ಈಗ ಇಲ್ಲಿ ನಾವು ಗೆದ್ದಿರೋದು ಏನಿದೆ ಒಂದು ಕಡೆ ಆದರೆ, ಈಗ ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಪ್ರತಿ ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ಕೆಲವು ಕಡೆ ಐದು, ನಾಲ್ಕು ಈ ರೀತಿ ಜಿಲ್ಲಾ ಪಂಚಾಯತಿಗಳಿರುತ್ತೆ, ಹದಿನೈದರಿಂದ ಹದಿನೇಳು ಆ ಥರ ತಾಲೂಕ್ ಪಂಚಾಯತಿಗಳಿರುತ್ತೆ. ಒಟ್ಟಾರೆ ಏನೇ ಇರಲಿ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಇದಕ್ಕೆ ಅಧಿಕಾರ ಸಿಗಬೇಕು, ಹೆಚ್ಚಿನ ಸ್ಥಾನಗಳು ನಮ್ಮದೇ ಗೆಲ್ಸ್ಕೋಬೇಕು ಅನ್ನೋ ಒಂದು ಕಿವಿ ಮಾತನ್ನು ತಮಗೆಲ್ಲ ಹೇಳ್ತಿದ್ದೀನಿ.
ಭಾಳಷ್ಟು ನಮ್ಮ ಯುವಕರು ಇವಾಗ ಯಾವ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ, ಸೋತಿರೋರು, ಪಾರ್ಟಿಸಿಪೇಟ್ ಮಾಡಿದವರು ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಒಂದು ಕುಟುಂಬದ ಒಂದು ಆ, ಭಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ಇವರು ಇದೊಂದೇ ಕಾಲ ಅಲ್ಲ, ಕೋವಿಡ್ ಸಮಯದಿಂದ ಇಲ್ಲಿ ಬಂದಿರೋ ಪ್ರತಿಯೊಬ್ಬರು ಯುವಕರು ಪ್ರತಿಯೊಂದು ಹಳ್ಳಿಗಳಲ್ಲೂ, ಪ್ರತಿಯೊಂದು ಬ್ಲಾಕಲ್ಲಿ, ಬ್ಲಾಕ್ ಮಟ್ಟದಲ್ಲಿ, ಅಸೆಂಬ್ಲಿ ಮಟ್ಟದಲ್ಲಿ ಭಾಳಷ್ಟು ಕಾರ್ಯಗಳು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವತ್ತು ಯುವಕರು ಅವರು ಹಿಂದೆ ನಿಂತಿದ್ದಾರೆ. ಯಾಕಂದ್ರೆ ಇವಾಗ ನಮ್ಮ ದೇಶದಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಯುವಕರು ಇದ್ದಾರೆ. ಯುವಕರಿಗೆ ಆದ್ಯತೆ ಕೊಟ್ಟಷ್ಟು ನಮ್ಮ ದೇಶ ಮುಂದೆ ಹೋಗುತ್ತೆ. ಇದು ಪ್ರಜಾಪ್ರಭುತ್ವ, ನಮ್ಮ ಯೂತ್ ಕಾಂಗ್ರೆಸ್ಸಿನ ಪ್ರಜಾಪ್ರಭುತ್ವ ಡೆಮೊಕ್ರಾಟಿಕ್ ಪ್ರಾಸೆಸ್ ಇದು.
ಭಾಳಷ್ಟು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಬಂದಿದ್ದಾರೆ, ಇನ್ನು ಮುಂದೆನೂ ಬರ್ತಾರೆ. ಇದರಿಂದ ಒಂದು ಲೀಡರ್ಶಿಪ್ ಕ್ರಿಯೇಟ್ ಮಾಡೋದು ನಮ್ಮ ಯೂತ್ ಕಾಂಗ್ರೆಸ್ಸಿನ ಮೊದಲನೇ ಅಧ್ಯಾಯ ನಮ್ಮದು. ಈ ಲೀಡರ್ಶಿಪ್ ಕ್ರಿಯೇಟ್ ಮಾಡಿ ಈ ಯುವಕರು ಸೊಸೈಟಿಗೆ ಹೆಲ್ಪ್ ಆಗಲಿ, ಸೊಸೈಟಿಲಿರೋ ಸೀನಿಯರ್ಸ್ಗೆ ಹೆಲ್ಪ್ ಆಗಲಿ, ಮಹಿಳೆಯರಿಗೆ ಹೆಲ್ಪ್ ಆಗಬೇಕು ಅಂತ ನಮ್ಮ ಯೂತ್ ಕಾಂಗ್ರೆಸ್ ಒಂದು ಅಜೆಂಡಾ ಮಾಡಿಕೊಂಡು ಈ ಎಲೆಕ್ಷನ್ ನಡೆಸ್ತೀವಿ. ಈ ಸಲ ಒಳ್ಳೆ ಬಂಚ್ ಆಫ್ ಯೂತ್ಸ್ ಬಂದಿದ್ದಾರೆ. ನಮಗೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿರ್ಬೋದು, ಅಸೆಂಬ್ಲಿ ಪ್ರೆಸಿಡೆಂಟು, ಬ್ಲಾಕ್ ಪ್ರೆಸಿಡೆಂಟ್ಗಳು, ಬ್ಲಾಕ್ ವೈಸ್ ಪ್ರೆಸಿಡೆಂಟ್ಗಳು, ಜನರಲ್ ಸೆಕ್ರೆಟರಿಗಳು, ಸ್ಟೇಟ್ ಜನರಲ್ ಸೆಕ್ರೆಟರಿಗಳು, ಭಾಳಷ್ಟು ನಮ್ಮ ಚಿಕ್ಕಬಳ್ಳಾಪುರಿಂದ ಕಾಂಟ್ರಿಬ್ಯೂಷನ್ನು ಹೈಯೆಸ್ಟ್ ಮಟ್ಟದಲ್ಲಿ ವೋಟ್ಗಳು ಆಗಿದೆ. ಇನ್ನೂ ಜಾಸ್ತಿ ಆಗಬೇಕಿತ್ತು, ಆದರೆ ಒಂದು ಮಟ್ಟದಲ್ಲಿ ಚಿಕ್ಕಬಳ್ಳಾಪುರದ ವೋಟ್ಗಳು ನಮ್ಮ ಸ್ಟೇಟ್ ವೋಟ್ಗೆ ಆ್ಯಡ್ ಆ್ಯಡ್ ಅಂತೂ ಖಂಡಿತ ಆಗಿದೆ. ಎಲ್ಲ ನಮ್ಮ ನಾಯಕರುಗಳ ಆಶೀರ್ವಾದದೊಂದಿಗೆ ಇವರೆಲ್ಲ ಮುಂದೆ ಮುಂಬರುವ ದಿನಗಳಲ್ಲಿ ಇನ್ನೂ ಆಕ್ಟಿವಿಟಿಗಳು ಹೆಚ್ಚು ಮಾಡಿ ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋ ದಬ್ಬಾಳಿಕೆಗಳು, ಇದರ ವಿರುದ್ಧ ಧ್ವನಿ ಎತ್ತಿ ನಮ್ಮ ಕನ್ನಡಿಗರಿಗೆ ನಮ್ಮ ಚಿಕ್ಕಬಳ್ಳಾಪುರಿನ ಎಲ್ಲ ಸೌಲಭ್ಯಗಳು ಏನೇನು ಬೇಕೋ ಜಗಳ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಡ್ತೇನೆ ಅಂತ ನಂಬಿಕೆ ಇದೆ.
ಈಗ ಆ್ಯಕ್ಚುಲಿ ಅವರು ನಮಗೆ ಸನ್ಮಾನ ಮಾಡೋ ಅವಶ್ಯಕತೆ ಇರಲಿಲ್ಲ ಪಾಪ. ಅವರು ಭಾಳಷ್ಟು ಚುನಾವಣೆಗಳಲ್ಲಿ ನೋಡಿದ್ದೀನಿ, ಇಲ್ಲಿರೋರೆಲ್ಲರೂ ಅಷ್ಟೇ. ನಮ್ಮ ಜಗ್ಗಿ, ಮುದಾಸಿರು, ಸಾಯಿನಾಥ್ ಇವರಿಗೆ ಅವ್ರು ಚಿಂತಾಮಣಿ ಬ್ಲಾಕ್ ಅಧ್ಯಕ್ಷರಾಗಿರೋರಿಂದ ಹಿಡ್ಕೊಂಡು ಈ ಶಾಹಿದ್ ಆದಿಯಾಗಿ ಇಲ್ಲಿ ಬಂದಿರತಕ್ಕಂಥ ಅಚ್ಚು ಜಿಲ್ಲಾ ಅಧ್ಯಕ್ಷರಾಗಿ ಚುನಾವಣೆ ಆಗಿರ್ತಕ್ಕಂಥವ್ರು. ನಾನು ಒಂದು ಹದಿನೈದು ವರ್ಷದಿಂದ ಇವ್ರಿಗಿನ್ನ ಹದಿನೈದು ವರ್ಷದ ಹುಡುಗರು ಏನೋ ಆ ಟೈಮ್ನಲ್ಲಿಂದನೂ ಆಕ್ಟಿವ್ ಆಗಿ ಪಕ್ಷದಲ್ಲಿ ಕೆಲಸ ಮಾಡಿಕೊಂಡು ಶ್ರಮ ವಹಿಸಿ ಕೈಲಾದಷ್ಟು ಆರ್ಥಿಕ ನಿಶಕ್ತಿ ಇದ್ದಂಥ ಪಕ್ಷ ಸಂದರ್ಭದಲ್ಲಿ ಆರ್ಥಿಕವಾಗಲೂ ಸಹ ಹೋರಾಟಗಳು ಮಾಡೋದಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಯೂತ್ ಕಾಂಗ್ರೆಸ್ಸು ಮೂಲಕ ಬಂದಿರತಕ್ಕಂಥ ಹುಡುಗರು ಇವರೆಲ್ಲರೂ. ಇವ್ರಿಗೆ ನಿಜವಾಗಲೂ ಉಜ್ವಲವಾದ ಒಂದು ಭವಿಷ್ಯ ಇದೆ. ಆ ಭವಿಷ್ಯವನ್ನು ಇವರು ಅವರ ಒಂದು ಶಕ್ತಿ ತೋರಿಸಿ ಅವ್ರಿಗಿನ್ನೂ ಹೆಚ್ಚಿನ ಅವಕಾಶ ಸಿಗಲಿ, ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆಶೀರ್ವಾದ ಅಲ್ಲ, ಅವ್ರಿಗೆ ಅಭಿನಂದಿಸಿ ಗೆದ್ದಿರೋದಕ್ಕೆ ಅವರಿಗೆ ಇನ್ನೂ ಮುಂದಿನ ಅವಕಾಶಗಳು ಸಿಗಲಿ ಅಂತ ನಾನು ಹಾರೈ ಹಾರೈಸ್ತೀನಿ ಅವ್ರಿಗೆ.
ನಂತರ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ಪಡೆದ ಮಂಜುನಾಥ್ ಗೌಡರನ್ನ ಸನ್ಮಾನಿಸಿ ಶುಭ ಕೋರಿದರು.
ಈ ಮೊದಲನೇದಾಗಿ ತಮ್ಗೆ ಹೇಳೋದೇನೆಂದರೆ, ಕಾಂಗ್ರೆಸ್ ಯುವ ಕಾಂಗ್ರೆಸ್ ಪಕ್ಷ ಏನು ನಾವು ಪಕ್ಷದಿಂದ ಎಲೆಕ್ಷನ್ ಆಯಿತು, ಅದರಲ್ಲಿ ನಾನು ಅತಿ ಹೆಚ್ಚು ಮತವನ್ನು ತಗೊಂಡಿದ್ದೀನಿ. ಇನ್ನು ನಮ್ಮ ರಾಷ್ಟ್ರೀಯ ಹೈಕಮಾಂಡ್ ಏನಿದೆ ಅದು ಡಿಸೈಡ್ ಮಾಡಬೇಕು ಯಾರು ಅಧ್ಯಕ್ಷ ಆಗ್ತಾರೆ ಅನ್ನೋದು. ಅದಾದ ನಂತರ ಲೆಟ್ರ್ ಕೊಟ್ಟ ನಂತರ ನನಗೆ ಡಿಸೈಡ್ ಆಗುತ್ತೆ. ಚಿಕ್ಕಬಳ್ಳಾಪುರ ಅಧ್ಯಕ್ಷ ಆದಂಥ ಅಚ್ಚು ಕುಬೇರ್ ಅಚ್ಚು ಅವ್ರಿಗೆ ಶುಭಾಶಯವನ್ನು ಕೋರ್ತೀನಿ. ಮತ್ತು ಎಲ್ಲ ಬ್ಲಾಕಿನ ಮತ್ತು ಅಸೆಂಬ್ಲಿನ ಎಲ್ಲ ಅಧ್ಯಕ್ಷರುಗಳು ಇಲ್ಲಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಮುದಾಸಿ ಜನರಲ್ ಸೆಕ್ರೆಟರಿ ಇದ್ದಾರೆ, ನಮ್ಮ ಜಗದೀಶ್ ಇದ್ದಾರೆ ಯುವ ನಾಯಕ, ಅವರೆಲ್ಲರೂ ಕೂಡ ಧನ್ಯವಾದವನ್ನು ಹೇಳ್ತೀನಿ. ಅತಿ ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಿ ಈ ಒಂದು ಕರ್ನಾಟಕ ಸ್ಟೇಟು ರಾಷ್ಟ್ರದಲ್ಲೇ ಇಪ್ಪತ್ತೈದು ಲಕ್ಷ ಮೆಂಬರ್ಶಿಪ್ಪನ್ನು ಮಾಡಿತ್ತು. ಕೆಲವೊಂದಷ್ಟು ರಿಜೆಕ್ಟ್ ಆಗಿದೆ, ಆನ್ ಇತ್ತು. ಬಟ್ ಆದರೂ ಕೂಡ ಇಪ್ಪತ್ತೈದು ಲಕ್ಷ ಮೆಂಬರ್ಶಿಪ್ಪು ಕೂಡ ಕೌಂಟೇನೆ. ಯಾಕಂದರೆ ಮಾಡಬೇಕಾದ್ರೆ ಡಾಕ್ಯುಮೆಂಟ್ ರಾಂಗ್ ಇತ್ತೇ ಹೊರತು ಎಲ್ಲ ಯುವಕರದನ್ನೇ ಮೆಂಬರ್ಶಿಪ್ ಮಾಡಿರೋದು. ಡಾಕ್ಯುಮೆಂಟೇಷನ್ ರಾಂಗ್ ಇರೋದಕ್ಕೆ ಮಾತ್ರ ರಿಜೆಕ್ಟ್ ಮಾಡಿದ್ರೆ ಹೊರತು ಮೆಂಬರ್ಶಿಪ್ ಅಂತೂ ಇಪ್ಪತ್ತೈದು ಲಕ್ಷ ಕೌಂಟೇನೆ. ರಾಷ್ಟ್ರದಲ್ಲಿ ಅತಿ ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಿರೋಂಥದ್ದು ಕರ್ನಾಟಕ ರಾಜ್ಯ. ಅದರಿಂದ ಈ ಬಾರಿ ಗೆದ್ದಂಥ ಎಲ್ಲರೂ ಕೂಡ ಶುಭಾಶಯವನ್ನು ಕೋರ್ತೀನಿ. ಚಿಕ್ಕಬಳ್ಳಾಪುರ ಮುಂಚೆಯಿಂದನೂ ಕೂಡ ಒಂದು ರಾಜಕೀಯವಾಗಿ ಏನು ಚಿಕ್ಕಬಳ್ಳಾಪುರ ಕೋಲಾರ ಇತ್ತಲ್ಲ ಜಿಲ್ಲೆ, ಆವಾಗಿಂದನೂ ಕೂಡ ರಾಜಕೀಯವಾಗಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಜಿಲ್ಲೆ. ಆ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳೆಲ್ಲ ಬಂದವರೆಲ್ಲ ಶುಭಾಶಯವನ್ನು ಕೋರ್ತೀನಿ. ಒಳ್ಳೆಯದಾಗಲಿ. ಅವರು ಈ ಸಂಘಟನೆಯ ಜೊತೆಗೆ ರಾಜಕೀಯದಲ್ಲೂ ಕೂಡ ಒಳಗಾಗಬೇಕು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಈಗ ಜಸ್ಟ್ ಅದನ್ನೇ ಹೇಳ್ತಾ ಇದ್ದೆ. ಜಿಲ್ಲಾ ಪಂಚಾಯತು ಅಥವಾ ಕೌನ್ಸಿಲರ್ ಎಲೆಕ್ಷನ್ಗಳು ತಾವು ಭಾಗಿಯಾಗಬೇಕು, ಕೆಲಸ ಮಾಡಬೇಕು, ತಾವು ನಿಂತು ಗೆಲ್ಲಬೇಕು ಅಂತದ್ರಲ್ಲಿ ನಾವು ಎನ್ ಎಸ್ ಯು ಐಗೂ ಯೂತ್ ಕಾಂಗ್ರೆಸ್ಗೂ ಅದೇ ವ್ಯತ್ಯಾಸ. ಎನ್ ಎಸ್ ಯು ಐ ಸಂಘಟನೆ ಓನ್ಲಿ ಕಾಲೇಜ್ಗಳಿರುತ್ತೆ, ಯೂತ್ ಕಾಂಗ್ರೆಸ್ಸು ನಾವು ಎಂಟ್ರಿ ಕೊಡೋದೇ ರಾಜಕೀಯವಾಗಿ. ಅದರಿಂದ ನಾವು ರಾಜಕೀಯ ಎಲ್ಲೆಲ್ಲಿ ಇರುತ್ತೆ, ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಎಮ್ ಎಲ್ ಎಗಳಿಗೆ ನಿಲ್ಲುವಂಥ ಕೆಲವೊಂದು ಒಳ್ಳೆಯ ನಾಯಕರುಗಳು ಕೂಡ ಯುವ ಕಾಂಗ್ರೆಸ್ಸಲ್ಲಿದ್ದಾರೆ. ಅವರೆಲ್ಲವೂ ಕೂಡ ನಾವು ರಾಜ್ಯ ಮಟ್ಟದಿಂದ ಯಾರು ಅಧ್ಯಕ್ಷರಾಗಲಿ ಅಥವಾ ಯಾರು ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ನಾವು ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅವರೆಲ್ಲರೂ ಕೂಡ ಒಳ್ಳೆಯದಾಗಲಿ.